ಹೊನ್ನಾವರ ಪಟ್ಟಣದ ಬಸ್ ನಿಲ್ದಾಣದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಮಳೆಗಾಲದ ಸಮಯದಲ್ಲಿ ಉಂಟಾಗುವ ಸಮಸ್ಯೆ ಕುರಿತು ಹಾಗೂ ಬಸ್ ನಿಲ್ದಾಣದ ಒಳಗಿನ ಅಂಗಡಿಕಾರರ ಸಮಸ್ಯೆಯನ್ನ ಶಾಸಕ ದಿನಕರ್ ಶೆಟ್ಟರು ಆಲಿಸಿದರು. ಪಟ್ಟಣದ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಮಳೆಗಾಲದ ಸಮಯದಲ್ಲಿ ನೀರು ತುಂಬಿ ಓಡಾಡಲು ಸಮಸ್ಯೆಯಾಗುತ್ತಿತ್ತು. ಈ ಬಗ್ಗೆ ಅಧಿಕಾರಿಗಳು ಹಾಗೂ ಪಟ್ಟಣ ಪಂಚಾಯತ್ ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರ ಜೊತೆ ಚರ್ಚಿಸಿ ಈ ಬಾರಿ ಸಮಸ್ಯೆ ಉಂಟಾಗದಂತೆ ಕೈಗೊಳ್ಳಬೇಕಾದ ಕ್ರಮದ ಕುರಿತು ಅಧಿಕಾರಿಗಳಿಗೆ ತಿಳಿಸಿದರು. ಗಟಾರದಲ್ಲಿ ನೀರು ನಿಂತು ಜೇನು ಸೊಸೈಟಿ ಹಾಗೂ ಪಟ್ಟಣದ ವಿವಿಧ ಅಂಗಡಿಗಳಿಗೆ ನೀರು ನುಗ್ಗಿ ಅನಾಹುತ ಸಂಭವಿಸುವ ಬಗ್ಗೆ ಸ್ಥಳೀಯರು ಮಾಹಿತಿ ನೀಡಿದಾಗ ಗಟಾರ ಸ್ವಚ್ಛತೆಯ ಬಗ್ಗೆ ಸೂಚಿಸಿ ವಾರದೊಳಗೆ ಸಮಸ್ಯೆ ಬಗೆಹರಿಸುವಂತೆ ಸೂಚಿಸಿದರು.
ಬಸ್ ಸ್ಟ್ಯಾಂಡ್ ಬಗ್ಗೆ ಚಿಕ್ಕ ಪುಟ್ಟ ಸಮಸ್ಯೆಗಳ ಬಗ್ಗೆ ಸ್ಥಳೀಯರು ಫೋನ್ ಮಾಡಿದರು. ಫೋನ್ ಮಾಡಿ ತಕ್ಷಣ ಇವತ್ತೇ ಬಂದು ಭೇಟಿಯನ್ನು ಕೊಟ್ಟಿದ್ದೇನೆ. ಮೊದಲನೇ ಆದ್ಯತೆ ನಂದು ಸ್ವಚ್ಛತೆ ಬಗ್ಗೆ ಅವರಿಗೆಲ್ಲ ತಿಳಿಸಿದ್ದೇನೆ, ಮಾಡ್ಲಿಕ್ಕೆ ಹೇಳಿದ್ದೇನೆ. ಅದರ ನಂತರ ಏನು ಈ ಅಂಗಡಿ ಮುಗ್ಗಟ್ಟುಗಳು ನಮ್ಮ KSRTCಯಿಂದ ಬಾಡಿಗೆ ತಗೊಂಡಿದ್ದಾರೆ, ಅವರ ರೂಲ್ ಬಿಟ್ಟು ಇವ್ರು ಸ್ವಲ್ಪ ಅಂಗಡಿ ಸ್ವಲ್ಪ ಹೊರಗಡೆ ತಂದಿದ್ದಾರೆ. ಎಲ್ಲ ಕಡೆನೂ ಅವ್ರು ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದ್ದಾರೆ. ಕುಮಟಾದಲ್ಲೂ ಅದೇ ರೀತಿ ಬಂದು ಕಬ್ಬಿಣದ ಸರಳೆಲ್ಲ ಹಾಕಿ ಪಟ್ಟಿ ಹಾಕಿ ಇದು ಹೊರಗೆ ಬರಬಾರ್ದು ಅನ್ನುವಂಥದ್ದನ್ನು ಅವ್ರು ಹೇಳಿದ್ದಾರೆ. ಅವರು ಆದರೂ ಸ್ವಲ್ಪ ಸಮಾಧಾನ ಮಾಡಿ ಅವರಿಗೆ ಇಟ್ಟಾಗಿದೆ. ಇಲ್ಲೂ ಸಹ ನಾನು ನೋಡಿದ್ದೇನೆ. ಇಲ್ಲೂ ಸಹ ಈಗ DC ಅವರಿಗೆ, KSRTC DC ಅವರಿಗೆ ಫೋನ್ ಮಾಡಿ ಅವ್ರಿಗೆ ತೊಂದರೆ ಕೊಡ್ಬೇಡ್ರಿ, ಬಹಳ ಏನು ಹೊರಗೆ ಬರಲಿಲ್ಲ ಮತ್ತು ಅವ್ರಿಗೆ ವ್ಯಾಪಾರನೂ ಕಡಿಮೆ ಇದೆ ಇಲ್ಲಿ, ನಿಮ್ಮ ಬಾಡಿಗೆ ಕಾಂಪಿಟೇಷನ್ ಅಲ್ಲಿ ಬಹಳ ಬಂದಿರೋದ್ರಿಂದ ಅವ್ರು ತಗೊಂಡಿದ್ದಾರೆ. ಅವರಿಗೂ ಏನಾದರೂ ಉತ್ಪನ್ನ ಆಗ್ಬೇಕು. ಇವತ್ತು ನೀವು ಬಹಳ ಸ್ಟ್ರಿಕ್ಟ್ ಮಾಡಿ ಹೋಗಿ ಕ್ಯಾಂಟೀನ್ ಬಂದಾಗಿದೆಯಲ್ಲ, ಇವತ್ತು ಕ್ಯಾಂಟೀನ್ ಬಂದಾಗ ಒಂದ್ ವರ್ಷ ಆಯ್ತು, ಅದ್ರ ಬಾಡಿಗೆ ಇವ್ರು ಏನಾದ್ರು ಸ್ವಲ್ಪ ಕಡಿಮೆ ಮಾಡಿದ್ರೆ ಅವರಿಗೆ ಸ್ವಲ್ಪ ಆದಾಯ ಜಾಸ್ತಿ ಆಗ್ತಿತ್ತು KSRTCಗೆ. ಬಹಳ ಸ್ಟ್ರಿಕ್ಟ್ ಮಾಡೋದು, ಅದರಲ್ಲೆಲ್ಲ ಸ್ಟ್ರಿಕ್ಟ್ ಮಾಡೋದ್ಕಿಂತ ಬಸ್ಸು ಒಳ್ಳೆ ಬಸ್ಸನ್ನು ಬಿಡುವಂಥದ್ರ ಬಗ್ಗೆ ವ್ಯವಸ್ಥೆ ಮಾಡಿ ಅನ್ನುವಂಥದ್ದೊಂದು ವಿಷಯವನ್ನ ಪ್ರಸ್ತಾಪ ಮಾಡಿದ್ದೇನೆ ಜನರು ನಮ್ಮ KSRTC DC ಅವ್ರ ಜೊತೆಗೆ. ಮತ್ತು ಸ್ವಚ್ಛತೆ ಬಗ್ಗೆ ನಮ್ಮ ಮುನ್ಸಿಪಾಲ್ಟಿ ಅಧ್ಯಕ್ಷರು ಬಂದಿದ್ದಾರೆ, ಪಟ್ಟಣ ಪಂಚಾಯತ್ ರಮೇಶ್ ಅವರು, ಚೀಫ್ ಆಫೀಸರ್ ಸಹ ಇಲ್ಲೇ ಇದ್ದಾರೆ. ಅವರಿಬ್ಬರಿಗೂ ಸ್ವಚ್ಛತೆ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕು ಅನ್ನುವಂಥದ್ದನ್ನು ಹೇಳಿದ್ದೇನೆ.
ಬಸ್ ನಿಲ್ದಾಣದಲ್ಲಿ ಸ್ವಚ್ಛತೆಯ ಕಡೆ ವಿಶೇಷ ಗಮನ ಹರಿಸುವಂತೆ ಸಿಬ್ಬಂದಿಗೆ ಸೂಚಿಸಿದರು. ಬಸ್ ನಿಲ್ದಾಣದಲ್ಲಿ ಬಾಡಿಗೆಯಲ್ಲಿ ಅಂಗಡಿ ನಡೆಸುತ್ತಿರುವವರು ಒಂದು ಅಡಿ ಮುಂದೆ ಬಂದಿರುವುದಕ್ಕೆ ಅಧಿಕಾರಿಗಳು ಎಚ್ಚರಿಕೆ ನೀಡಿರುವ ಕುರಿತು ಶಾಸಕ ದಿನಕರ್ ಶೆಟ್ಟಿ ಬಳಿ ತಮ್ಮ ಅಳಲನ್ನ ತೋಡಿಕೊಂಡರು. ಈ ಬಗ್ಗೆ ಕೂಡಲೇ ಸ್ಪಂದಿಸಿದ ಶಾಸಕರು ಡಿಪೋ ಮ್ಯಾನೇಜರ್ಗೆ ಕರೆ ಮಾಡಿ ದುಬಾರಿ ಬಾಡಿಗೆ ಪಡೆದು ಈ ರೀತಿ ಸಮಸ್ಯೆ ಮಾಡಬೇಡಿ ಎಂದು ಸೂಚಿಸಿದರು.
ಮತ್ತು ಒಂದು ವಾರದಲ್ಲಿ ಬಂದು ಈ ಕಡೆ ಹೊನ್ನಾವರಕ್ಕೆ ಬಂದಂಥ ಸಂದರ್ಭದಲ್ಲಿ ಬಸ್ ಸ್ಟ್ಯಾಂಡ್ ಬಂದು ಸ್ಥಳೀಯ ಸಮಸ್ಯೆ ಏನಿದೆ ಅದನ್ನ ಮಾಡಿಕೊಡೋದ್ರ ಬಗ್ಗೆ ಪ್ರಯತ್ನ ಮಾಡ್ತೇನೆ ಅನ್ನುವಂಥದ್ದನ್ನ ನಾನು ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗಲೇ ಬಸ್ ಸ್ಟ್ಯಾಂಡ್ ಕಟ್ಟಿದ್ವಿ ನಾವು. ಸುಮಾರು 3 ವರ್ಷ ಅಥವಾ 4 ವರ್ಷದ ಹಿಂದೆ ಬಸ್ ಸ್ಟ್ಯಾಂಡ್ ಚೆನ್ನಾಗಿದೆ ಅನ್ನುವಂಥದ್ದು ಕಾಣಿಸ್ತಾ ಇದೆ. ನೋಡ್ಲಿಕ್ಕಂತೂ ಒಳ್ಳೇದಿದೆ, ಕಳಪೆ ಕಾಮಗಾರಿ ಆಗ್ಲಿಲ್ಲ, ಒಳ್ಳೇದಿದೆ. ಸ್ವಲ್ಪ ಮೇಂಟೈನ್ ಮಾಡಬೇಕು ಅವರು. ಇದ್ರ ಬಗ್ಗೆ ಸ್ಥಳೀಯರ ಸಹಕಾರ ಬೇಕಾಗ್ತದೆ, ಪುರಸಭೆಯವ್ರದ್ದು ಸಹಕಾರ ಬೇಕಾಗ್ತದೆ. ಮತ್ತು ಹೊರಗಡೆ ಏನು ಅಲ್ಲಿ ಬಸ್ ಸ್ಟ್ಯಾಂಡ್ ಹೊರಗಡೆ ಸ್ವಲ್ಪ ಇದ್ದಂತ ಕಾಲುವೆ ಇದೆ, ಅದು ಸ್ವಲ್ಪ ಅವ್ಯವಸ್ಥೆ ಆಗಿದೆ. ಅದನ್ನು ಸಹ ತಕ್ಷಣ ಒಂದು ತಿಂಗಳ ಒಳಗಡೆ ಅದನ್ನ ರಿಪೇರಿ ಮಾಡಿ ಸುಂದರವಾದಂತ ಒಂದು ಎಂಟ್ರೆನ್ಸ್ ಮಾಡಿಕೊಡೋ ಜವಾಬ್ದಾರಿ ನಾನು ಮಾಡ್ತೇನೆ ಅನ್ನುವಂಥ ಮಾತನ್ನು ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಬಸ್ ನಿಲ್ದಾಣದಲ್ಲಿ ಹೋಟೆಲ್ ಬಂದಾಗಿ ವರ್ಷಗಳೇ ಕಳೆದಿದೆ. ಬಾಡಿಗೆ ಕಡಿಮೆ ಇದ್ದಲ್ಲಿ ಇದರಿಂದ ಆದಾಯ ಬರುತ್ತಿತ್ತು. ಈ ಬಗ್ಗೆ ಪರಿಶೀಲನೆ ಮಾಡುವಂತೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇನೆಂದರು. ಈ ಹಿಂದೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಬಸ್ ನಿಲ್ದಾಣ ನಿರ್ಮಾಣ, ಪದವಿ ಕಾಲೇಜು ಕಟ್ಟಡ ನಿರ್ಮಾಣ ಸೇರಿದಂತೆ ಅನೇಕ ಅಭಿವೃದ್ಧಿ ಕಾರ್ಯಗಳು ನಡೆದಿದೆ. ಪಟ್ಟಣ ಹಾಗೂ ಗ್ರಾಮೀಣ ಭಾಗದಲ್ಲಿ ಹಲವು ರಸ್ತೆಗಳು ನಿರ್ಮಾಣವಾಗಿದ್ದವು. ಆದರೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅನುದಾನ ನೀಡದೇ ಇರುವುದರಿಂದ ಅಭಿವೃದ್ಧಿ ಹಿನ್ನಡೆಯಾಗಿದೆ. ಕಳೆದ ಬಾರಿಯ ನೆರೆ ಪರಿಹಾರ, ಪ್ರಕೃತಿ ವಿಕೋಪದಲ್ಲಿ ನಡೆಯಬೇಕಿದ್ದ ಹಲವು ಕಾಮಗಾರಿ ನಡೆಸಲು ಅನುದಾನವೇ ಇಲ್ಲ. ಪಟ್ಟಣ ಪಂಚಾಯತ್ ಅನುದಾನದಡಿಯಲ್ಲಿ ಪಟ್ಟಣದಲ್ಲಿ ವಿವಿಧ ಕಾಮಗಾರಿ ನಡೆಯುತ್ತಿದೆ ಎಂದರು.
ಸರ್ಕಾರದಲ್ಲಿ ಹಣ ಇಲ್ಲ ಅನ್ನುವಂಥದ್ದು ಸ್ಪಷ್ಟ. ನಿನ್ನೆ ನಾನು ಒಂದು 4 ದಿವಸದಿಂದ ಕುಮಟಾದಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿ ಸರ್ಕಾರದ ಹತ್ರ ಹಣ ಇಲ್ಲ ಎನ್ನುವಂಥದ್ದಕ್ಕೆ ಉದಾಹರಣೆಗಳನ್ನ ಕೊಟ್ಟಿದ್ದೆ. ಅದಕ್ಕೆ ಕಾಂಗ್ರೆಸ್ ಕುಮಟಾ ಮಂಡಳದ ಅಧ್ಯಕ್ಷರು ಮತ್ತು ಹೊನ್ನಪ್ಪ ನಾಯಕರು ಏನ್ ಹೇಳಿದ್ದಾರೆ ಅಂದ್ರೆ, ಸುಮಾರು 20 ಕೋಟಿ 2 ವರ್ಷದಲ್ಲಿ ಹಣ ಸರ್ಕಾರ ಮಂಜೂರಿ ಮಾಡಿದೆ ಅನ್ನುವಂಥ ಮಾತನ್ನು ಹೇಳಿದ್ರು. ಒಂದು ವರ್ಷಕ್ಕೆ 10 ಕೋಟಿ ಆದ್ರೆ 5 ವರ್ಷಕ್ಕೆ ಎಷ್ಟು ಬರ್ಬೋದು? ಹೋಗ್ಲಿ, 20 ಕೋಟಿ ಒಂದು ವರ್ಷಕ್ಕೆ ಕೊಟ್ರೆ 5 ವರ್ಷಕ್ಕೆ ಎಷ್ಟು ಬರ್ಬೋದು? ಒಂದು ತಾಲೂಕಿಗೆ 100 ಕೋಟಿ ಬಂದ್ರೆ ಸಾಲ್ತದೆ ಅದು. ನಮ್ಮ ಸರ್ಕಾರ ಹಿಂದಿದ್ದವಾಗ ನಾನು 1500 ಕೋಟಿಗಿಂತ ಹೆಚ್ಚು 1800 ಕೋಟಿ ಹತ್ತಿರ ತಂದಿದ್ದೇನೆ. ಇದೆಲ್ಲ ನನ್ನ ಅವಧಿಯಲ್ಲೇ ಆಗಿದ್ದು. ಕುಮಟಾ, ನೀವು ಹೊನ್ನಾವರದ ಬಸ್ ಸ್ಟ್ಯಾಂಡ್ ಇರ್ಬೋದು, ಹೊನ್ನಾವರದ ಡಿಗ್ರಿ ಕಾಲೇಜ್ ಇರ್ಬೋದು, ಹೊನ್ನಾವರದ ಕುಡಿಯುವ ನೀರಿನ ಯೋಜನೆ ಬಹಳಷ್ಟು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥದ್ದು. ಅದನ್ನ 2 ವರ್ಷದಲ್ಲಿ ತಂದ್ಕೊಡುವಂಥ ಕೆಲಸ ಮಾಡಿದ್ದೇನೆ. ಅದನ್ನ ಬೇರೆ ಬೇರೆ ಕಡೆ ಇವತ್ತು ನೀವು ಇಡೀ ಹೊನ್ನಾವರ ಟೌನ್ನಲ್ಲಿ ಸ್ವಲ್ಪ ರಸ್ತೆ ಬಿಟ್ರೆ ಉಳಿದು ನೀವು ಗ್ರಾಮೀಣ ಪ್ರದೇಶಕ್ಕೆ ಹೋಗ್ರಿ, ಮೊದಲನೇ ಆದ್ಯತೆಯನ್ನು ಕೊಟ್ಟಿದ್ದೇನೆ. ಯಾವ ಊರಿಗೆ ಹೋದ್ರೂ ರಸ್ತೆ ಚೆನ್ನಾಗಿದೆ. ಇವತ್ತು ಎಲ್ಲಿ ರಸ್ತೆ ಸರಿ ಇಲ್ಲ ಹೇಳಿ? 100ಕ್ಕೆ 100 ರಸ್ತೆ ಸರಿ ಮಾಡಿದ್ದೇನೆ ಅಂತ ಅಲ್ಲ, 100ಕ್ಕೆ 80ರಷ್ಟು ಒಳ್ಳೆ ರಸ್ತೆ ನಿರ್ಮಾಣ ಮಾಡ್ಕೊಟ್ಟಿದ್ದೇವೆ ನಮ್ಮ ಸರ್ಕಾರ ಇದ್ದಾವಾಗ. ಇವರು 10 ಕೋಟಿ 20 ಕೋಟಿ ಕೊಟ್ಟಿದ್ದೇ ದೊಡ್ಡ ಸಾಧನೆ ಅನ್ನುವಂಥದ್ದನ್ನ ಹೇಳ್ಕೊಂಡ್ರೆ ಬಹಳ ಕೆಟ್ಟದಾಗ್ತದೆ. ಇವ್ರದ್ದು ಸಾಧನೆಗಳನ್ನು ಕೊಡ್ಲಿ, ಏನ್ ಮಾಡಿದ್ದಾರೆ ಅನ್ನುವಂಥದ್ದನ್ನು. ಕುಮಟಾದಲ್ಲಿ ಮಿನಿ ವಿಧಾನಸೌಧ ಕಟ್ಟಿದ್ದೇನಲ್ಲ, ದೊಡ್ಡದು, ಈ ಮಿನಿ ವಿಧಾನಸೌಧಕ್ಕೂ ನಮ್ಮ ಸರ್ಕಾರ ಅಶೋಕ್ ಅವರು ಸಚಿವರಿದ್ದಾಗ 1.5 ಕೋಟಿ ತಂದೆ. ಅದು ಸರಿಯಾಗಿ ಮಾಹಿತಿ ನನಗೆ ಸ್ವಲ್ಪ ಕೊರತೆ ಆಯಿತು ಇಂಜಿನಿಯರ್ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಮೇಲೆ ನಾವು ಫಸ್ಟ್ ಫ್ಲೋರೇ ನಾನು ಮಾಡ್ತಿದ್ದೆ ಆವಾಗಲೇ.
ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಭಟ್, ಮುಖ್ಯಾಧಿಕಾರಿ ಯೇಸು ಬೆಂಗಳೂರು, ಸದಸ್ಯರು, ಬಿಜೆಪಿ ಮುಖಂಡರು, ಸಾರ್ವಜನಿಕರು ಇದ್ದರು.